ಜಿಲ್ಲಾಸ್ಪತ್ರೆ ಬಾಗಿಲಲ್ಲೇ ಮಹಿಳೆ ಶಿಶುಗೆ ಜನ್ಮವನ್ನ ನೀಡಿದ್ದಾರೆ. ವಿಜಯಪುರ ಜಿಲ್ಲಾ ಆಸ್ಪತ್ರೆಯ ಎದುರೇ ಈ ಘಟನೆ ನಡೆದಿದೆ. ಜಿಲ್ಲಾಸ್ಪತ್ರೆಯ ಬಾಗಿಲಲ್ಲೇ ಮಹಿಳೆ ಶಿಶುಗೆ ಜನ್ಮವನ್ನ ನೀಡಿದ್ದಾರೆ. ವಿಜಯಪುರ ಜಿಲ್ಲಾ ಆಸ್ಪತ್ರೆಯ ಎದುರೇ ಘಟನೆ ನಡೆದಿದೆ. ಗಂಡು ಮಗುಗೆ ಜನ್ಮವನ್ನ ನೀಡಿದ್ದಾರೆ ಗರ್ಭಿಣಿ ಕಾವೇರಿ. ಬಸವನ ಬಾಗೇವಾಡಿಯ ಮಸಬಿನಾಳದ ಕಾವೇರಿ ತೀವ್ರ ಹೆರಿಗೆ ನೋವಿನಿಂದ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಆಸ್ಪತ್ರೆಗೆ ದಾಖಲಾಗುವ ಮುನ್ನವೇ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಆಸ್ಪತ್ರೆಯ ಬಾಗಿಲಲ್ಲೇ ಗಂಡು ಮಗುವಿಗೆ ಜನ್ಮವಿತ್ತಿದ್ದಾರೆ ಕಾವೇರಿ. ತಾಯಿ ಮತ್ತು ಮಗು ಇಬ್ಬರ ಆರೋಗ್ಯ ಸ್ಥಿರವಾಗಿದೆ. ಟ್ರೀಟ್ಮೆಂಟ್ ಕೂಡ ಮುಂದುವರಿಸಲಾಗಿದೆ. ಗಂಡು ಮಗುಗೆ ಜನ್ಮವನ್ನ ನೀಡಿದ್ದಾರೆ ಗರ್ಭಿಣಿ. ಇನ್ನು ಆಸ್ಪತ್ರೆಗೆ ದಾಖಲಾಗುವ ಮುನ್ನ ಆಸ್ಪತ್ರೆಯ ಬಾಗಿಲಲ್ಲೇ ಜನ್ಮವನ್ನ ನೀಡಿರುವಂಥದ್ದು ಗಂಡು ಮಗುವಿಗೆ ಕಾವೇರಿ ಎನ್ನುವಂತಹ ಮಹಿಳೆ. ವಿಜಯಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ. ತಾಯಿ ಮಗು ಇಬ್ಬರೂ ಕೂಡ ಸುಕ್ಷೇಮವಾಗಿದ್ದಾರೆ, ಸ್ಥಿರವಾಗಿದೆ ಅವರ ಆರೋಗ್ಯ. ಇನ್ನು ಟ್ರೀಟ್ಮೆಂಟ್ ಕೂಡ ಮುಂದುವರಿಸಲಾಗಿದೆ.